ನಿಧಾನಕ್ಕೆ ಹತ್ತಿ ಇಳಿಸ್ಬೇಕು ಸ್ಮೂತಾಗಿ. ದಡಕ್ ಬಡಕ್ಕನ್ನ ಹತ್ತಿ ಇಳಿಸಿದ್ರೆ ಕಷ್ಟ. ಹೊಟ್ಟೆ ಎಲ್ಲ ಉರಿತಾ ಇದೆ ಗುರು. ಆ ಟಾರ್ಪಲ್ಲು ಎರಡು ಕಡೆ ಆಲ್ರೆಡಿ ಡ್ಯಾಮೇಜ್ ಆಗೋಯ್ತು. ಇವನು ಯಾಕೋ ಗಾಡಿ ಒಂದು ನೋಡಿದ್ರೆ ಆಪೋಸಿಟ್ ಹಿಂಗೆ ಇಳಿಸ್ತಾವನಲ್ಲ ಬೆನ್ಸ್ ಗಾಡಿ ಅವನು. ಈ ದರಿದ್ರ ಅಂಶಗಳಿಂದ ಥು. ನೋಡ್- ನೋಡಿ ಸ್ನೇಹಿತರೆ, ಇದೇನೆ ಎಷ್ಟು ವೆಯ್ಟ್ ಐತೆ ಗೊತ್ತಾ ಈ ಕಾರು? ಸಖತ್ ವೆಯ್ಟ್ ಐತೆ. ಇದು ಅಷ್ಟೇ, ಟೈರ್ಗಳೆಲ್ಲ ರಬ್ಬರ್ದು. ಆಮೇಲೆ ಡೋರ್ ಓಪನ್ ಮಾಡ್ಬೋದು. ಹೆವಿ ಸೌಂಡ್ ಬರ್ತಾಯಿತ್ತು ಈ ಸ್ಟಾರ್ ಹೋಗ್ಬಿಟ್ಟು ಸೆಂಟರ್ ಜಾಯಿಂಟು, ಹಾಗಾಗಿ ಚೇಂಜ್ ಮಾಡ್ಸೋಕ್ಕೆ ಅಂತ ಬಂದಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಗ್ಲಾಸ್ ಲೋಡಿಗೆ ಬಂದು ಲೋಡ್ ಮಾಡ್ಕೊಂಡು ಆಚೆ ಬಂದ್ಬಿಟ್ಟು ವಿಡಿಯೋ ಎಂಡಿಂಗ್ ಮಾಡಿದ್ದೆ. ಅದಾದಮೇಲೆ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಟೈಮ್ ಸಿಕ್ಕಿರಲಿಲ್ಲ ಎಡಿಟಿಂಗ್ ಮಾಡಿ ಹಾಕೋದಕ್ಕೆ. ಇವಾಗ ಹಾಕ್ತಾಯಿದ್ದೀನಿ. ಬೆಂಗ್ಳೂರಿಗೆ ಹೋಗ್ತಾ ಇರೋದು ಕನಕಪುರ ರೋಡ್ಗೆ ಅನ್ಲೋಡು. ನೋಡೋಣ ಈ ಇದರಲ್ಲಿ ಏನೇನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಮುಂದೆ ಹೋಗೋಣ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಏನನ್ಸುತ್ತೆ ಕೊನೆಯಲ್ಲಿ ಕಮೆಂಟ್ ಮಾಡಿ. ಏನಂದರೆ ಬೆಳಗಾಮ್ ಹೋಗೋ ತನಕ ಸ್ವಲ್ಪ ರೋಡು, ಬೆಳಗಾಮ್ ಹೋದ್ಮೇಲೆ ಏನು ರೋಡ್ ತೊಂದರೆ ಚೆನ್ನಾಗಿಲ್ಲ, ಏನು ಆರಾಮಾಗೈತೆ ಬೆಳಗಾಮ್ ಹೋದ್ಮೇಲೆ. ಅಲ್ಲಿವರೆಗೂ ಒಂದು ಸ್ವಲ್ಪ ತೊಂದರೆನೇ. ಈ ಥರ ಸ್ಪೀಡ್ ಬ್ರೇಕರ್ಗಳ್ನ ನಿಧಾನಕ್ಕೆ ಹತ್ತಿ ಇಳಿಸ್ಬೇಕು ಸ್ಮೂತಾಗಿ. ದಡಕ್ ಬಡಕ್ಕನ್ನ ಹತ್ತಿ ಇಳಿಸಿದ್ರೆ ಕಷ್ಟ. ಹೊಟ್ಟೆ ಎಲ್ಲ ಉರಿತಾ ಇದೆ ಗುರು. ಆ ಟಾರ್ಪಲ್ಲು ಎರಡು ಕಡೆ ಆಲ್ರೆಡಿ ಡ್ಯಾಮೇಜ್ ಆಗೋಯ್ತು. ಇನ್ನು ಅಲ್ಲಿ ಹೋಗೋ ಹೊತ್ತಿಗೆ ಎಷ್ಟೆಷ್ಟು ಕಡೆ ಡ್ಯಾಮೇಜ್ ಆಗುತ್ತೇನೋ ಗೊತ್ತಿಲ್ಲ. ಛೇ, ದರಿದ್ರ ಲೋಡು ಗುರು. ಯಾವತ್ತೂ ಈ ಲೋಡಿಗೆ ಬರಬಾರ್ದು ಗ್ಲಾಸ್ ಲೋಡ್ಗೆ. ಗೊತ್ತಿಲ್ದಲೇ ಬಂದ್ಬಿಟ್ಟು ಸುಮ್ಮನೆ ಈ ಟಾರ್ಪಲ್ಲಿ ಇದಾಯ್ತು ನೋಡ್ರಿ, ಎಡವಟ್ಟಾಯ್ತು. ಏನು ಬಾಡಿಗೆ ಜಾಸ್ತಿ ಅನ್ಕೊಂಬತ್ತೀವಿ, ಇಲ್ಲೇ ಹೋಗುತ್ತಲ್ಲ. ಈಗ ಅದು ಗ್ರೈಂಡಿಂಗ್ ಮಾಡಿಸ್ಬೇಕು ಬಾಡಿನ, ಸಕ್ಕರೆ ಹೊಡಿಯೋದು ನಾವು ಜಾಸ್ತಿ. ಏನಾಗುತ್ತೆ, ವೆಲ್ಡಿಂಗ್ ಹೊಡೆದಿರೋದೆಲ್ಲ ಹಂಗಂಗೆ ಇರುತ್ತೆ, ಚಕ್ಕೆ ಚಕ್ಕೆ ಥರ. ಅದು ಹಂಗೆ ಸಗ ಮೂಟೆ ಎಳಿಬೇಕಾದ್ರೆ ಮೂಟೆಗಳು ಡ್ಯಾಮೇಜ್ ಆಗಿ ಹೋಗ್ತವೆ. ಅದನ್ನು ಗ್ರೈಂಡಿಂಗ್ ಮಾಡಿಸ್ಬೇಕು, ಮತ್ತು ಟಾರ್ಪಲ್ ರೆಡಿ ಮಾಡಿಸ್ಕೋಬೇಕು. ಅಲ್ಲೇ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಎಗರೋಗುತ್ತೆ. ಅವಾಗಿಂದ ಜಾಮ್ ಆಗ್ಬಿಟ್ಟೆ, ಸಿಕ್ಕಾಪಟ್ಟೆ ಜಾಮ್ ಇಲ್ಲಿ. ಒಂದು ಮುಕ್ಕಾಲು ಗಂಟೆ ಆಯ್ತು ಗುರು ಇಲ್ಲಿ ಬಂದು. ಹಿಡ್ಕಲ್ ಇದ್ರ ಹತ್ರ ಬ್ರಿಡ್ಜ್ ಮಾಡ್ತವ್ರಲ್ಲ ಹೊಸ್ದಾಗಿ, ಏನಕ್ಕೆ ಅಂತ ಗೊತ್ತಿಲ್ಲ, ಜಾಮ್ ಆಗ್ಬಿಟ್ಟೈತೆ. ನೋಡೋಣ ಮುಂದೆ ಹೋದಾಗ ಗೊತ್ತಾಗುತ್ತೆ. ಏನೋ ಕನ್ಸ್ಟ್ರಕ್ಷನ್ ಕೆಲಸನ ಇಲ್ಲ ಏನಾರು ಆಗೈತೆ ಗಾಡಿ ಗೊತ್ತಿಲ್ಲ, ನೋಡೋಣ. ಇದಕ್ಕೆ ಜಾಮ್ ಆಗಿರೋದು, ರೋಡ್ ಚಿಕ್ಕದಾಗೈತೆ, ಏನೋ ಮಾಡ್ತಾವ್ರಲ್ಲಿ, ಅದಕ್ಕೋಸ್ಕರ ಜಾಮ್ ಆಗ್ಬಿಟ್ಟೈತೆ. ನೀರು ನೋಡಿ ಎಷ್ಟೊಂದಿದೆ ಹಿಡ್ಕಲ್ ಡ್ಯಾಮಲ್ಲಿ. ಡ್ಯಾಮ್ದೇ ಇದೆಲ್ಲ ಬ್ಯಾಕ್ ವಾಟ್ರು.
ಊಟಕ್ಕೆ ಅಂತ ನಿಲ್ಲಿಸ್ದೆ ಗಾಡಿನ. ಅಲ್ಲಿ ಕಾರ್ ನೋಡಿದೆ, ಸಖತ್ತಾಗೈತೆ. ಮತ್ತು ಇವೆಲ್ಲ ಏನೋ ಇಟ್ಟವ್ರೆ ಆಟೋ ಸಾಮಾನುಗಳೆಲ್ಲ. ನಾನು ಮನೆಗೆ ತಗೊಂಡೋಗೋಣ ಶೋಕೇಸ್ ಇಡೋಕ್ಕೆ ಅಂತ ಅಂದ್ಕೊಂಡೆ. ಅದೊಂದು ಕಾರು ಮತ್ತು ಒಂದು ಜೆ ಸಿ ಬಿ ಐತೆ, ಅದು ತೋರಿಸ್ತೀನಿ ತಡ್ರಿ. ಇವೆರಡು ತಗೊಂಬಿಡೋಣ ಅಂತ. ಇಲ್ಲೈತಲ್ಲ ಇದೊಂದು ಕಾರು, ಇದು ವೈಟ್ ಕಲರ್ ನೋಡಿದ್ದೀನಿ ನಾನು. ನೋಡೋಣ ಇರ್ರಿ, ಎಷ್ಟು ರೇಟು ಕೇಳೋಣ. ಜೆ ಸಿ ಬಿ ಇದೇನೆ, ಏನು ಫಿನಿಶಿಂಗ್ ಐತೆ ಅಂದರೆ ಒರಿಜಿನಲ್ ಫಿನಿಶಿಂಗ್ ಐತೆ ಸೇಮು. ಯಾಕೋ ತುಂಬ ಇಷ್ಟ ಆಯಿತು ಕಾರು ಮತ್ತು ಜೆ ಸಿ ಬಿ ಎರಡನ್ನೂ ತಗೊಂಡಿದ್ದೀನಿ. ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಮನೆಗೆ ಶೋಕೇಸ್ಗೆಲ್ಲ ಇಡ್ಬೋದು ಆರಾಮಾಗಿ.
ಅಲ್ಲಿ ಪೋರ್ಷೆ ಕಾರ್ ತಗೊಂಡು ಹೊರಟವನು ಸೀದಾ ಬಂದ್ಬಿಟ್ಟೆ, ಕತ್ಲಾಗೋಯ್ತು. ರಾಣೆಬೆನ್ನೂರು ಚಳಗೇರಿ ಟೋಲೆಲ್ಲ ಪಾಸ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೇನು ದಾವಣಗೆರೆ ಟೋಲು. ಐದು ಗಂಟೆ ಹೊತ್ತಿಗೆ ಹೋಗ್ಬೇಕು. ಪಾರ್ಟಿ ಫೋನ್ ಮಾಡಿದ್ರು, ಐದು ಗಂಟೆ ಹೊತ್ತಿಗೆ ಬಂದರೆ ಖಾಲಿ ಮಾಡ್ತೀವಿ ಅಂತ. ಇಲ್ಲಾಂದ್ರೆ ಲೇಬರಿನ ಬೇರೆ ಕಡೆ ಹೋಗ್ಬಿಡ್ತಾರೆ, ನಾಳೆ ಅನ್ಲೋಡ್ ಆಗಲ್ಲ, ನಾಡಿದ್ದಾಗುತ್ತೆ ಅಂತ ಹೇಳೋರು. ಅದಕ್ಕೆ ಇಲ್ಲ ಎಲ್ಲ ಬರ್ತೀನಿ ನಾನು, ನೈಟ್ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹೊತ್ತಿಗೆಲ್ಲ ಬಂದ್ಬಿಟ್ಟಿರ್ತೀನಿ, ನೀವು ಅನ್ಲೋಡ್ ಮಾಡ್ರಿ ಅಂತ ಹೇಳಿದ್ದೀನಿ. ನೋಡೋಣ. ದಾವಣಗೆರೆ ಬಿಟ್ಟು ಮುಂದೆ ಹೆಬ್ಬಾಳು ಟೋಲ್ ಹತ್ರ ಬಂದಿದ್ದೀನಿ. ಟೋಲ್ ಪಾಸ್ ಮಾಡಿ ಸೈಡಿಗೆ ಹಾಕ್ಬಿಟ್ಟು ನಂದು ಸೋಪು ಬ್ರಷ್ಷು ಪೇಸ್ಟು ಎಲ್ಲ ಬೆಳಗ್ಗೆ ಮುಖ ತೊಳ್ಕೊಂಡಿದ್ದ ಜಾಗದಲ್ಲೇ ಬಿಟ್ಬಿಟ್ಟಿದ್ದೀನಿ. ಈಗ ಮುಖ ತೊಳ್ಕೊಳ್ಳೋಣ ಅಂತ ನೋಡ್ತೀನಿ, ಯಾವುದೂ ಇಲ್ಲ. ಮರ್ತ್ಬಿಟ್ಟಿದ್ದೀನಿ ಬೆಳಗ್ಗೆ. ಮ ತಗೊಂಡಂತ ಇಲ್ಲಿ ಯಾವ ಅಂಗಡಿ ಸಿಗಲ್ವಂತೆ. ನೋಡುವ ಮುಂದೆ ಎಲ್ಲರೂ ತಗೊಂಡ್ಬಿಟ್ಟು ಮುಖ ತೊಳ್ಕೊಬೇಕಷ್ಟು. ಹೋಗೋಣ ಬರೀ ಮುಂದಕ್ಕೆ, ಸ್ವಲ್ಪ ಬೇಗನೆ ಬಂದಿದ್ದೀನಿ ಆದಷ್ಟು ಇವತ್ತು. ಚಿತ್ರದುರ್ಗ ಎಲ್ಲ ಬಿಟ್ಟು ಮುಂದೆ ಬಂದೆ. ಸ್ವಲ್ಪ ಮಳೆ ವಾತಾವರಣ, ಮಳೆ ಬಂದು ಹೋಗಿದೆ, ಕ್ಲೈಮೇಟೇ ಚೇಂಜ್ ಆಗೋಯ್ತು ಇಲ್ಲಿಂದ. ಬೆಂಗಳೂರು ಕಡೆ ಎಲ್ಲ ಮಳೆ ಅಂತೆ ಹಂಗಂತ ಹೇಳಿದ್ರು. ಮಳೆ ಇದ್ರೆ ಅದೇ ಸ್ವಲ್ಪ ಚಳಿ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ, ಚಳಿಗಾಲನೇ ಅಲ್ವಾ ಅದಕ್ಕೆ. ಡಾಬಸ್ಪೇಟೆ ಹತ್ರ ಬಂದರೆ ಯಾಕೋ ಜಾಮ್ ಆಗ್ಬಿಟ್ಟದೆ. ಇವನು ಯಾಕೋ ಗಾಡಿಯವನು ನೋಡಿದ್ರೆ ಆಪೋಸಿಟ್ ಹಿಂಗೆ ಇಳಿಸ್ತಾವನಲ್ಲ ಬೆನ್ಸ್ ಗಾಡಿಯವನು. ಇದ್ರ ಮೇಲ್ಗಡೆ ಯಾಕೆ ಏನಾಗಿರ್ಬೋದು ನೋಡಿ, ಹೆಂಗೆ ಬರ್ತಾವನೆ. ಓ, ಇದು ಫ್ಯಾನಿಂದು ಫ್ಯಾನ ಏನಿದು? ಹೌದೌದು ಅಲ್ಲ ಗುರು, ಇದ್ರ ಮೇಲೆ ಇಳಿಸಿದ್ನಲ್ಲ ಹತ್ತಿ ಹಿಂಗೆ. ಓಹೋ ಹೋ ಹೋ, ಇವ್ರು ಈ ಥರನ ಬರೋದು ಜಾಗಗಳು ಮಾಡ್ಕೊಂಡು ಕೆಳಗಡೆ ಬರೋಕ್ಕಾಗಲ್ಲ ಅಂತ ಡಿವೈಡರ್ ಮೇಲೆ ಹಚ್ಬಿಟ್ಟು ಬರ್ತಾವನಲ್ಲ ಗುರು. ಕತೆ ಗುರು ಇವ್ರದನು. ಕರೆಕ್ಟ್ ಇದೇ ರೂಟಲ್ಲಿ ಬರ್ತಾರೆ ಅನ್ಸುತ್ತೆ ಇವ್ರು, ಹಿಂಗೆ ಹತ್ತಿಸ್ಕೊಂಡು ಇಲ್ಲೇನೆ ಡಿವೈಡರ್ ಮೇಲೆ. ಅದಕ್ಕೆ ಡಿವೈಡರ್ ಜಾಗನೂ ಸ್ವಲ್ಪ ಚಿಕ್ಕದಾಗೈತೆ. ಇವ್ರದ್ದೆಲ್ಲ ಸ್ವಲ್ಪ ರೆಗ್ಯುಲರ್ ರೂಟ್ ಅನ್ಸುತ್ತೆ ಇದು.
ತುಮಕೂರಿಂದ ಬೆಂಗಳೂರಿಗೆ ಹೋಗೋ ರೋಡಲ್ಲಿ ಏನು ಹಿಂಗೆ ಹಾಕೋರು ಹಂಸ್ಗಳು ಗೊತ್ತಿಲ್ಲ. ಯೆಲ್ಲೋ ಕಲರ್ ಪಟ್ಟಿ ಪಟ್ಟಿ ಟೈಪ್ ಹಾಕ್ಬಿಟ್ಟವ್ರೆ. ಲೈಟಾಗಿ ಹಾಕ್ಬೇಕು ತಾನೆ, ಅಷ್ಟಷ್ಟು ಹೈಟ್ ಹಾಕ ಅದ್ರ ಮೇಲೆ ನೋಡೋ ದಡ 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 ಅಂತ ಗಾಡಿನ ಎತ್ತೆತ್ತು ಕುಣಿಯುತ್ತೆ. ಅದರಲ್ಲಿ ಈಗ ಲೋಡ್ ಮಾಡಿರೋದು ಬರೇ ಗ್ಲಾಸು. ಏನಾದರೂ ಜಾಸ್ತಿ ಸ್ಪೀಡಾಗಿ ಹೋಗ್ಬಿಟ್ರೆ ಎತ್ತೆತ್ತೆಸ್ತು ಗ್ಲಾಸ್ಗಳು ಹೊಡೆದೋಗ್ತವೆ ಹಿಂದ್ಗಡೆ ಲೋಡ್ ಮಾಡಿರೋದು. ನಿಧಾನಕ್ಕೆ ಹೋದ್ರೆ ಹಿಂದ್ಗಡೆ ಯಾವನ್ ಬಂದು ಇಕ್ಕತ್ತಾನಪ್ಪ ಅನ್ನಂಗೆ ಆಗ ಟೆನ್ಷನ್ ಆಗುತ್ತೆ. ಈ ಹಂಸ ಹಾಕಿರೋ ಇದೇ ಸರಿ ಇಲ್ಲ ಅವರು, ಹೇಳ್ಬೇಕಂದ್ರೆ ಹಾಕ್ಬಾರ್ದಾಗೈತಿ ಈ ಥರ ಅವರು. ಅದೇನು ಪಟ್ಟಿ ತಗೊಂಡಾಗ ಹಂಸ್ ಥರ ಹಾಕ್ಬಿಟ್ಟವ್ರೆ. ಸುಮ್ಮನೆ ಎಲ್ಲೋ ಕಲರ್ ಪಟ್ಟಿ ಸುಮ್ಮನೆ ಒಂದು ಪೇಂಟ್ ಥರ ಹೊಡೆದಿದ್ರೆ ಆಗೋಗ್ತಿತ್ತು, ಇಲ್ಲ ಲೈಟಾಗಿ ಏನೋ ಒಂಚೂರು ಹಾಕಿದ್ರೆ ನಡೆಯೋದು. ಅಷ್ಟೊಂದು ಹಂಸ ಹಾಕ್ದಂಗೆ ಹಾಕ್ಬಿಟ್ಟವ್ರೆ ಗುರು. ಗಾಡಿಗಳು ಬೋಲ್ಟ್ ನಟ್ ಎಲ್ಲ ಉದ್ರೋದು ದಡಬಡ ದಡಬಡ ಅಂತ. ಟ್ರೈಲರ್ ಅವನು ಕೋತಿ ನನ್ನ ಮಗ ಗುರುನು ಹಂಗ ಬರೋದು. ಯಾವ್ದೋ ಗಾಡಿ ಬೇರೆ ಟೋನಾಗಿ ನಿಂತೈತೆ, ಒಂದೇ ಸಲ ಬಂದು ತೋರ್ಸಾಕ್ ಬತ್ತವನೆ. ಏನಾರ ನಾನು ಕಂಟ್ರೋಲ್ಸ್ ಏನಾರ ನಾನು ಅದೇ ಸ್ಪೀಡಲ್ಲಿ ಇದ್ದಿದ್ರೆ ಏನು ನನ್ನ ಮಕ್ಳಪ್ಪ ಮುಂದ್ಗಡೆ ಏನೈತೆ ಅಂತ ನೋಡ್ದಲೇ ಬರ್ತಾರೆ ಅಷ್ಟೊಂದು ಸ್ಪೀಡಲ್ಲಿ. ಈ ದರಿದ್ರ ಅಂಶಗಳಿಂದ ನೋಡ್ರಿ ಗಾಡಿ ಎಷ್ಟು ನಿಧಾನಕ್ಕೆ ಇಳಿಸಿರೋ ದಡ್ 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 ಅಂತ ಇಳಿಯುತ್ತೆ. ಸ್ಪೀಡಾಗಿ ಬಂದ್ಬಿಟ್ರೆ ಮುಗ್ದೋಯ್ತು ಎಲ್ಲ, ಗಾಡಿ ಎಲ್ಲ ಫುಲ್ ಹಾಳಾಗೋಗ್ತದೆ. ನೋಡ್ರಿ ಹೆಂಗ್ ಹೋದ ಅವನು. ಏನಿಲ್ಲ, ನಾವ್ ಹಿಂಗೆ ಬ್ರೇಕ್ ಕೊಡೋ ಸ್ಲೋ ಮಾಡಿರ್ತೀವಿ, ಹಿಂದ್ಗಡೆ ಯಾವನಾರು ಸ್ಪೀಡಾಗಿ ಬರ್ತಾ ಇರ್ತಾರೆ, ಬಂದು ಎಟ್ಕಂಟೆ ಆದ್ರೆ ಮುಗ್ದೋಯ್ತಲ್ಲ ಕತೆ. ಏನು ಯಾವ ಐಡಿಯಾದ ಮೇಲೆ ಹಿಂಗೆ ಹಾಕಿದ್ರು ಏನಂತಾನೆ ಗೊತ್ತೇ ಆಗೋರು. ಫಸ್ಟ್ ಇವೆಲ್ಲ ತೆಗಿಸ್ಬಿಡ್ಬೇಕು. ನನ್ನ ಮಕ್ಳು ಯಾವನಾರ ನೋಡ್ತಾ ಇದ್ರೆ ಕೋತಿ ನನ್ನ ಮಕ್ಳು ಫಸ್ಟು ರಿಮೂವ್ ಮಾಡ್ರಿ ಇದೆಲ್ಲ, ಲೈಟಾಗಿ ಏನಾದ್ರು ಹಾಕ್ರಿ. ಬೇರೆ ಲೋಡ್ ಆದ್ರೇನೆ ಪರವಾಗಿಲ್ಲ, ಹತ್ಸ್ಕೊಂಡು ಹೊಂಟೋಗ್ಬಿಡ್ಬೋದು. ಇಂಥ ಇಂಥ ಲೋಡ್ಗಳು ಮಾಡ್ಕೊಂಬಂದಾಗ ಗ್ಲಾಸು ಅವು ಇವು ಸ್ವಲ್ಪ ಈ ಥರ ಮೆಟೀರಿಯಲ್ ಮಾಡ್ಕೊಂಬಂದಾಗ ನಿಧಾನಕ್ಕೆ ಅದು ಸೀಣಿಸ್ಬೇಕಾಗತ್ತೆ, ಇಲ್ಲಾಂದ್ರೆ ನಮ್ಮ ಮೆಟೀರಿಯಲ್ ನಾವು ಕಟ್ಕೊಡ್ಬೇಕಾಗತ್ತೆ ಡ್ಯಾಮೇಜ್ ಆದರೆ. ಹಂಗಾಗಿ ನಾವು ಸ್ಲೋ ಮಾಡಲೇಬೇಕಾಗತ್ತೆ. ಎಷ್ಟು ಸೂಕ್ಷ್ಮವಾಗಿ ಬಂದಿದ್ದೀನಿ ಅಂದರೆ ಈ ಲೋಡ್ ಮಾತ್ರ ಅಷ್ಟು ಹುಷಾರಾಗಿ ಬಂದಿದ್ದೀನಿ. ಫುಲ್ಲು ನಿಧಾನಕ್ಕೆ ಹಂಸು ಗಿಮ್ಸು ಎಲ್ಲ ನಿಧಾನ ಮಾಡ್ಕೊಂಡು. ಯಶವಂತಪುರ ಅಂತ ಹೇಳ್ಬಿಟ್ಟು ಕನಕಪುರಕ್ಕೆ ಹಾಕವ್ರೆ ಅನ್ಲೋಡಿಂಗು. ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಎಂಟ್ರೆನ್ಸಲ್ಲೇ ಆರ್ ಟಿ ಓ ಇದ್ರು, ಅವ್ರಿಗೆ ಬೇರೆ ಎಂಟ್ರಿ ಕೊಟ್ಟು ಬಂದಿದ್ದಾಯ್ತು. ಇರೋದು ಇಪ್ಪತ್ತೆಂಟು ಟನ್ನು ಆದ್ರೂ ಇಸ್ಕೊಂತಾರೆ, ಏನು ಮಾಡೋಕ್ಕಾಗಲ್ಲ. ಕನಕಪುರ ರೋಡ್ ಹತ್ರ ಬಂದೆ, ಇಲ್ಲಿ ಲೆಫ್ಟ್ ತಗೊಂಬಿಟ್ಟು ಮತ್ತೆ ಲೆಫ್ಟಿಗೆ ಹೋಗ್ಬೇಕು ಮೇನ್ ರೋಡಲ್ಲಿ. ಒಂದು ಐದು ಕಿಲೋಮೀಟ್ರ್ ಐತೆ ಇಲ್ಲಿಂದ. ಐದು ಗಂಟೆ ಆಗೈತೆ. ಕೆಲ್ಸಕ್ಕೆ ಹೋಗೋರೆಲ್ಲ ಆಲ್ರೆಡಿ ಎದ್ದೆದ್ದೆಲ್ಲ ಹೊರಡ್ತಾ ಇದ್ದಾರೆ. ಐದು ಗಂಟೆ ಇನ್ನೇ ಇವಾಗೆಲ್ಲ ಬೆಂಗಳೂರು ಎದ್ದೇಳ್ತಾ ಇದೆ ಐದು ಗಂಟೆಯಿಂದ. ಏನು ರೋಡ್ ಇಷ್ಟೊಂದು ಅಧ್ವಾನ ಆಗೋಗೈತೆ ಸಿಟಿ ಒಳಗಡೆ, ಏನು ಮಳೆ ಎಫೆಕ್ಟ್ ಇದೆಲ್ಲ.
ಬಂದೆ ಅನ್ಲೋಡ್ ಜಾಗಕ್ಕೆ. ಈ ಸುಜುಕಿ ಬೈಕ್ ಶೋರೂಮ್ ಒಳಗಡೆ ಇದೆ, ಗಾಡಿ ಅನ್ಲೋಡ್ ಮಾಡ್ತಾ ಇದ್ದಾರೆ ಟೂ ವೀಲರ್ಸು, ಇದ್ರೊಳಗಡೆ ಹೋಗ್ಬೇಕು. ಅನ್ಲೋಡ್ ಜಾಗ ಬಂದು ಗಾಡಿ ಬಿಟ್ಟಿದ್ದೀನಿ. ಟ್ರಯಂಫ್ ಸರ್ವಿಸ್ ಸ್ಟೇಷನ್ ಬೇರೆ ಐತೆ, ಸುಜುಕಿ ಶೋರೂಮ್ ಐತೆ, ಹೋಂಡಾ ಶೋರೂಮ್ ಐತೆ, ಬೈಕ್ ಶೋರೂಮ್ಗಳಿದಾವೆ ಇಲ್ಲಿ. ಸ್ನೇಹಿತರೆ, ಗಾಡಿ ಖಾಲಿ ಆಗೈತೆ. ಬೇಗನೆ ಮಾಡಿಬಿಟ್ರು, ಒಂದು ಅವರಲ್ಲಿ ಮಾಡಾಕ್ಬಿಟ್ರು ಗಾಡಿ ಖಾಲಿನ. ಸ್ಟ್ಯಾಂಡ್ ಐತೆ ಮೇಲ್ಗಡೆ, ಸ್ಟ್ಯಾಂಡ್ ಒಂದು ಬಿಟ್ಟವ್ರೆ. ಆ ಸ್ಟ್ಯಾಂಡ್ನ ನೆಲಮಂಗ್ಲ ಟಿ ಸಿ I ಹತ್ರ ಮಾಕಳಿ ಅಲ್ಲಿಗೆ ಕೊಡಬೇಕಂತೆ. ಸ್ಟ್ಯಾಂಡಿಂದೊಂದು ಅದೊಂದು ಪ್ರಾಬ್ಲಮ್ ಆಯ್ತು. ಈಗ ಹಿಂಗೆ ಖಾಲಿಯಾಗಿ ಹಿಂಗೆ ಹೋಗೋದಾಗಿದ್ರೆ ನನಗೆ ಗೊರಗುಂಟೆಪಾಳ್ಯ ಟಚ್ ಆಗಿ ಹೋಗ್ಬಿಡ್ತಾ ಇದ್ದೆ. ಈಗ ಮತ್ತೆ ವಾಪಸ್ ನೈಸ್ ರೋಡಲ್ಲೇ ಹೋಗಿ ಮತ್ತೆ ಟಿ ಸಿ I ಹತ್ರ ಹೋಗಿ ಅಲ್ಲಿಗೆ ಹೋಗಿ ಮತ್ತೆ ಇಂಡಿಯಾ ಮೇಲೆ ಜಾಲಹಳ್ಳಿ ಹೆಂಗೆ ಬಂದು ಮತ್ತೆ ಗೊರಗುಂಟೆಪಾಳ್ಯಕ್ಕೆ ಬಂದು ಹೋಗ್ಬೇಕು. ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಸುತ್ತಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹೋಗೋಣ.
ನಿನ್ನೆ ಜೆ ಸಿ ಬಿ ಮತ್ತು ಕಾರ್ ತಗೊಂಡಿದ್ದು ಸರಿಯಾಗಿ ತೋರಿಸಿಲ್ಲಲ್ಲ, ಇವಾಗ ತೋರಿಸ್ತೀನಿ ನೋಡ್ರಿ.
ಏನು ಕ್ವಾಲಿಟಿಯಾಗೈತೆ ಅಂತ ಹೇಳಿದ್ರೆ, ಇದು ನಾನು ಈ ಕ್ವಾಲಿಟಿಗೋಸ್ಕರ ತಗೊಂಡಿದ್ದು. ಬೀಳ್ಸಿದ್ರು ಏನಾಗಲ್ಲ, ಅಷ್ಟು ಗಟ್ಟಿಯಾಗೈತೆ. ಇದು ಅಷ್ಟೇ, ಹಿಂದೆ ಮುಂದೆ ಈ ಥರ ಹಿಂಗೆಲ್ಲ ಆಡಿಸ್ಬೋದು. ಮತ್ತು ಒಳಗಡೆ ಸ್ಟೇರಿಂಗ್ ಕೊಟ್ಟವ್ರೆ ತಿರುಗ್ಸೋದಕ್ಕೆ. ಆಮೇಲೆ ವೀಲೆಲ್ಲ ಇವು ರಬ್ಬರ್ದು ವೀಲು, ರಬ್ಬರ್ ಇದೆ ಇದು. ಆಮೇಲೆ ಮತ್ತೆ ಇದು ಅಷ್ಟೇ, ಬ್ಯಾಕ್ ಸೈಡು ಇದೇನಿದೆ ಇದನ್ನು ಆರಾಮಾಗಿ ಹಿಂಗೆ ಹಿಂಗೆಲ್ಲ ಎತ್ಬೋದು. ಆಮೇಲೆ ಈ ಸೈಡ್ ಇರೋದನ್ನು ಈ ಸೈಡು ಈ ಥರ ತಳ್ಬೋದು. Same original J C B ಹೆಂಗಿರುತ್ತೆ ಅದೇ ಥರ ಮಾಡಿಕ್ಕವ್ರೆ. ಹಂಗಾಗಿ ಇಷ್ಟ ಆಯಿತು, ಮನೆಗೆ ಶೋಕೇಸ್ ಇಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ ಇದನ್ನು. ಆಮೇಲೆ ಅದ್ರ ಕೆಳಗಡೆ ಕಾರ್ ಐತೆ, ತೋರಿಸ್ತೀನಿ. ಕಾರ್ ಅಂತೂ ಸೂಪರ್ ಬಿಡ್ರಿ, ಅದು ಬೊಂಬಾಟಾಗೈತೆ ಅದು ಹೇಳ್ಬೇಕಂದ್ರೆ. ಹಂಗಾಗಿ ಇಷ್ಟ ಆಯ್ತು ಅಂತ ತಗೊಂಡೆ. ಚೆನ್ನಾಗೈತೆ ಶೋಕೇಸ್ಗೆಲ್ಲ ಇಡೋದಕ್ಕೆ, ಒಳ್ಳೆ ಕ್ವಾಲಿಟಿ. ಇದೊಂದು ಸೈಡ್ ಗಿಡನ. ನಾ ಕಾರ್ನ ವಿಚಾರಕ್ಕೆ ಬಂದರೆ ಪೋರ್ಷಿ ಹೊಸ ಕಾರಂತೂ ತಗೊಳಕ್ಕೆ ಜೀವನ ಪೂರ್ತಿ ದುಡಿದ್ರು ಆಗಲ್ಲ ಅನಿಸುತ್ತೆ. ಪೋರ್ಷಿನ ಈ ಥರ ಮಾಡಲ್ಲಂತೂ ಒಂದು ತಗೊಂಡಿದ್ದೀನಿ. ಎಷ್ಟು ವೆಯ್ಟ್ ಐತೆ ಗೊತ್ತಾ ಈ ಕಾರು, ಸಖತ್ ವೆಯ್ಟ್ ಐತೆ. ಇದು ಅಷ್ಟೇ, ಟೈರ್ಗಳೆಲ್ಲ ರಬ್ಬರ್ದು. ಆಮೇಲೆ ಡೋರ್ ಓಪನ್ ಮಾಡ್ಬೋದು. ಒಳಗಡೆ ಸೀಟ್ ಒಳ್ಳೆ ಸಖತ್ತಾಗಿರೋ ಸೀಟ್ ಕೊಟ್ಟವ್ರೆ ನೋಡಿ. ಹಿಂಗೆ ಓಪನ್ ಆಗುತ್ತೆ ಡೋರ್ ಓಪನ್ ಆದ ತಕ್ಷಣ ಅದೇ ಸೈರನ್ ಆಗ್ತಾ ಇರೋದು ನೋಡಿ, ಅದೇ ಹೆಡ್ಲೈಟ್ ಎಲ್ಲ ಆನ್ ಆಗುತ್ತೆ. ಆಮೇಲೆ ಇದು ಅಷ್ಟೇ, ಇದು ಫ್ರಂಟು ಇದನ್ನು ಓಪನ್ ಮಾಡೋದೈತೆ. ಕೆಳಗಡೆ ಒಂದು ಬಟನ್ ಟೈಪ್ ಕೊಟ್ಟವ್ರೆ. ಹಾಂ, ಇದನ್ನು ಪ್ರೆಸ್ ಮಾಡಿದ್ರೆ ಇಲ್ಲಿ ಓಪನ್ ಮಾಡ್ಬೋದು ಫ್ರಂಟನ್ನು. ಡೋರ್ ಓಪನ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ ನೋಡ್ರಿ. <laughs> ಏನು ಸಖತ್ತಾಗೈತಲ್ಲ. ಡೋರ್ ಕ್ಲೋಸ್ ಮಾಡಿದ್ರೆ ಒಂಥರ ಇದು ಸೌಂಡು. ಹಾಂ, ಇದು ಕ್ಲೋಸ್ ಮಾಡೋಣ. ಆಮೇಲೆ ಇದು ಪುಷ್ ಬ್ಯಾಕು, ಅಂದರೆ ಬ್ಯಾಕ್ ಸೈಡು ಹಿಂಗೆ ಎಳೆದ್ರೆ ಮುಂದಕ್ಕೆ ಹೋಗುತ್ತೆ ಫಸ್ಟಾಗಿ, ಆ ಥರ. ಈ ಕಡೆ ಡೋರು ಕೂಡ ಓಪನ್ ಮಾಡ್ಬೋದು. ಆರಾಮ್ ನಡೀತೈತೆ ತಡ್ರಿ. ಓ, ಪ್ಯಾಟ್ರನ್ ಚೇಂಜ್ ಆಗುತ್ತೆ. ಹೆಡ್ಲೈಟ್ಗಳು ನೋಡ್ರಿ ಯಾವ ಥರ ಹೊಡಿತದೆ. ಅಯ್ಯೋ, ಸಕ್ಕತ್ತಾಗಿ ಕೊಟ್ಟವ್ರೆ ಮಾತ್ರ. ಏನು ಕೆಳಗಡೆ ಒಂದು ಲೈಟ್ ಕೊಟ್ಟವ್ರೆ ಸೆನ್ಸಾರ್ ಥರದ್ದು. ಆಮೇಲೆ ಇನ್ನು ಇದ್ರ ಇದು ಓಪನ್ ಮಾಡಿ ನೀಟಾಗಿ ಒಂದ್ಸಲ ತೋರಿಸ್ತೀನಿ. ಈಗ ಸ್ಕ್ರೂ ಹಾಕ್ಬಿಟ್ಟು ಬಿಚ್ಬೇಕು, ಕೆಳಗಡೆ ಬೋಲ್ಟ್ ಹಾಕಿ ಇದು ಮಾಡಿದ್ದಾರೆ ಇಡೋದಕ್ಕೆ ಅಂತ. ಸಖತ್ ವೆಯ್ಟ್ ಐತೆ ಮಾತ್ರ ಇದು. Mini auto S M turbo S ಅಂತ ಹೆಸರು ಇದಕ್ಕಿರೋದು. ಒಟ್ಟು ಪೋರ್ಷೆ ಕಂಪ್ನಿ ಕಾರಿದು, ಅದ್ರದ್ದೇ ಮಾಡ್ಲು ಶೋಕೇಸ್ ಗಿಡನ ಅಂತ ತಗೊಂಡಿರೋದು. ಚೆನ್ನಾಗೈತೆ ಒಟ್ಟಿನಲ್ಲಿ. ಒಳಗಡೆನೂ ಅಷ್ಟೇ ಸ್ಟೇರಿಂಗು ಸೀಟಲ್ಲಿ ಯಾವ ಥರ ಕೊಟ್ಟವ್ರೆ ಅಂದರೆ ನೋಡ್ರಿ, ತೋರಿಸ್ತೀನಿ ನೋಡಿ. ಮೀಟ್ರು, ಕನ್ಸೋಲು ಮತ್ತು ಸೀಟು, ಗೇರು ಎಲ್ಲ ಪ್ರತಿಯೊಂದು ಸಮೇತ ಕೊಟ್ಬಿಟ್ಟವ್ರು ಒಳಗಡೆ. ಆ ಥರ ಐತೆ. ಕ್ಲೋಸ್ ಮಾಡೋಣ. ಇವನ್ನೆಲ್ಲ ನಾವು ಚಿಕ್ಕವರಿದ್ದಾಗ ತಗೊಳ್ಳೋ ಶಕ್ತಿ ಇರಲಿಲ್ಲ. ಇವಾಗ ತಗೊಳ್ಳೋ ಶಕ್ತಿ ಇದ್ರೂ ಆಟ ಆಡೋವಷ್ಟು ಸಮಯ ಇಲ್ಲ, ಟೈಮ್ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಹಂಗೆ ಇಟ್ಕೊಂಡು ಖುಷಿ ಪಡ್ಬೇಕಷ್ಟೆ. ಗಾಡಿನ ಖಾಲಿ ಮಾಡ್ಕೊಂಡು ಕೋಣನಕುಂಟೆ ಕ್ರಾಸ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಸೀದಾ ಹೋಗ್ಬಿಟ್ಟು ನೈಸ್ ರೋಡ್ ಮೇಲೆ ಹೋಗೋಣ. ಹೋಗಿ ಸ್ಟ್ಯಾಂಡ್ ಬೇರೆ ವಾಪಸ್ ಟಿ ಸಿ ಹತ್ರ ಕೊಡಬೇಕು, ಅನ್ಲೋಡ್ ಮಾಡಿಸ್ಬೇಕು ಸ್ಟ್ಯಾಂಡು. ಸದ್ಯಕ್ಕೆ ಇವಾಗ ಸಿಗ್ನಲ್ ಬಿದ್ದದೆ, ನಿಂತ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗಿನ ಜಾವ ಬರ್ಬೇಕಾರೆ ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಇವಾಗ ನೋಡ್ರಿ ಸಿಗ್ನಲ್ ಸಿಗ್ನಲ್ಗೂ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ಬೇಕಾಗೈತೆ, ಜಾಮು ಫುಲ್ಲು. ಅಯ್ಯೋ ಜಾಮ್ ಕತೆ. ಏನೇ ಆದ್ರೂ ನೈಸ್ ರೋಡಲ್ಲಿ ಗಾಡಿ ಓಡಿಸೋ ಮಜಾನೇ ಬೇರೆ ಗುರು. ಪೀಸಾಗಿ ಹೊಂಟೋಗ್ಬಿಡ್ಬೋದು, ಟ್ರಾಫಿಕ್ ಇಲ್ಲ ಇವತ್ತು.
ಬಂದಿದ್ದೀನಿ ಇಲ್ಲಿ ಟಿ ಸಿ I ಹತ್ರ, ಇವ್ರದ್ದು ಪಾರ್ಸಲ್ದು ಸರ್ವಿಸ್ ಇಲ್ಲಿರೋದು. ಈ ಬೋಲ್ಟ್ಗಳು ಬಿಚ್ಚಬೇಕಂತೆ ಕೆಳಗಡೆ ಕ್ಲ್ಯಾಂಪಿಂದು. ಏನು ಆ್ಯಂಗಲ್ ಇದ್ದಾವೆ ಇದು ಮತ್ತು ಇದು ಆ್ಯಂಗಲ್ ಬಿಚ್ಬಿಟ್ಟು ಅವ್ರಿಗೆ ಇದು ಮಾಡಿಕೊಡ್ಬೇಕು. ಆಮೇಲೆ ಅವ್ನು ಎತ್ಕೊಂತಾನೆ ನನ್ನ ಲೋಡ್ಗೆ.
ಸ್ಟ್ಯಾಂಡ್ನ ಮಲಗಿಸಿದ್ರೆ ವೆಲ್ಡಿಂಗ್ ಹೊಡೆದಿರೋದೆಲ್ಲ ಬರುತ್ತೆ, ಈಸಿಯಾಗಿ ತೆಗಿತಾರೆ. ಇದ್ರೊಳಗಡೆ ಫುಲ್ಲು ಮಳೆ ಬಂದು ಗಲೀಜಾಗ್ಬಿಟ್ಟೈತೆ ಗುರು ನೆಲ ಎಲ್ಲ.
ಗಾಡಿ ಎಲ್ಲ ಖಾಲಿ ಆಯಿತು. ಈಗ ನೋ ಎಂಟ್ರಿ ಇರುತ್ತೆ, ಸಿಟಿ ಒಳಗೆ ಹೋಗೋಕ್ಕಾಗಲ್ಲ. ಇಲ್ಲಿಂದ ಹೆಸರುಘಟ್ಟ ಹೋಗ್ಬಿಟ್ಟು ಹೆಸರುಘಟ್ಟದಿಂದ ರೈಟ್ ತೊಗೊಂಡು ರಾಜನಗುಂಟೆ ಹೋಗಿ ರಾಜನಗುಂಟೆಯಿಂದ ದೇವನಹಳ್ಳಿಗೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಹೋಗ್ತೀನಿ. ಖಾಲಿ ಏನೋ ಮಾಡಿದ್ರು ಲೈಟಾಗಿ ಮತ್ತೆ ಸೆಂಟರ್ ಜಾಯಿಂಟಿಂದು ಇನ್ನೊಂದು ರಬ್ಬರು ಬೇರಿಂಗು ಸ್ವಲ್ಪ ಲೈಟಾಗಿ ಸೌಂಡ್ ಬರ್ತಾಯಿದೆ, ಅದನ್ನು ಚೇಂಜ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅದ್ಲಾಗೆ ಸುಮ್ಮನೆ ಯಾಕೆ ಮತ್ತೆ ಪೂರ ಹೋದರೆ ಸುಮ್ಮನೆ ಸೌಂಡ್ ಜಾಸ್ತಿ ಆಗುತ್ತೆ, ಪ್ರಾಬ್ಲಮ್ಗಳು ಜಾಸ್ತಿ.
ಸೀದಾ ದೇವನಹಳ್ಳಿಗೆ ಹೋಗ್ಬಿಡ್ತೀನಿ. ಅಲ್ಲೋಗಿ ಗ್ಯಾರೇಜ್ ತಕ್ಕೋಗಿ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ಲೋಡ್ ಮಾಡ್ಸೋಣ. ಲೋಡ್ ರೆಡಿ ಐತೆ. ಲೋಡು ಅಲ್ಲಿ ಕೊಪ್ಪಳ ಕೊಪ್ಪಳಕ್ಕೆ ಐತೆ ಲೋಡು. ಇವತ್ತು ಲೋಡು ಮಾಡ್ತಾರೋ ನಾಳೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಫಸ್ಟು ಗ್ಯಾರೇಜ್ ತಕ್ಕ ಹೋಗೋಣ. ಈಗ ಒಂದು ಸ್ವಲ್ಪ ಇದನ್ನು ಸೋಲ್ದೇನಹಳ್ಳಿಗೆ ಹೋಗೋ ತನಕ ಒಂದು ಸ್ವಲ್ಪ ಹಿಂಸೆನೇ ಇಲ್ಲಿ. ಈ ರೋಡ್ ಒಂದು ಸ್ವಲ್ಪ ಹಿಂಗೇನೆ, ಬರೀ ಹಳ್ಳಿಗಳ ಮೇಲೇ ಹೋಗ್ಬೇಕು. ಏನಂದರೆ ಹೊಸೊಬ್ರಿಗೆ ಗೊತ್ತಾಗಲ್ಲ, ನಮಗೆ ಸ್ವಲ್ಪ ಇಲ್ಲೆಲ್ಲ ರೆಗ್ಯುಲರ್ ಓಡಾಡಿರೋದ್ರಿಂದ ರೂಟು ಇದು ಆರಾಮಾಗಿ ಈಸಿಯಾಗಿ ಹೋಗ್ಬಿಡ್ಬೋದು. ಸೀದಾ ಹೆಸರುಘಟ್ಟ ಟಚ್ ಆಗುತ್ತೆ. ಸೋಲದೇವನಹಳ್ಳಿ ಆಚಾರ್ಯ ಕಾಲೇಜ್ ಹತ್ರ ಕಾಲೇಜ್ ಇದೆ ಒಂದು ದೊಡ್ಡದು ಮುಂದೆ ಸ್ವಲ್ಪ ದೂರದಲ್ಲಿ. ನನಗೆ ಲೆಫ್ಟ್ ಸೈಡಲ್ಲಿ ಕಾಣ್ತಿರೋದೇನಿದೆ ಇದೆಲ್ಲ ಆಚಾರ್ಯ ಕಾಲೇಜು. ಎಲ್ಲ ರೋಡೆಲ್ಲ ಕಿದಾಕ್ಬಿಟ್ಟವ್ರೆ ಗುರು ಫುಲ್ಲು. ಏನು ರೆಡಿ ಮಾಡೋದು ಬೇಡವಾ ಗುರು? ಛೇ. ಇದು ಸೋಲದೇವನಹಳ್ಳಿ, ಇದು ಸೋಲದೇವನಹಳ್ಳಿ ರೈಲ್ವೆ ಸ್ಟೇಷನ್. ಇಲ್ಲಿ ಎಲ್ಲ ಬೇಜಾನ್ ಯಂತ್ರಗಳಿದಾವೆ. ಈಗ ಏನು ತೊಂದರೆ ಇಲ್ಲ. ಹೆಸರುಘಟ್ಟ ತನಕ ಒಳ್ಳೆ ರೋಡು. ಹೆಸರುಘಟ್ಟದಿಂದ ಹಿಂದೆ ಟಿ ಬಿ ಕ್ರಾಸ್. ನಾನೇನು ಮುಂಚೆ ಓಡಿಸ್ತಾ ಇದ್ದೆ ಬೆನ್ಸ್ ಗಾಡಿ, ಅವನವ್ರ ಮನೆ ಅಲ್ಲೇ ಇರೋದು, ಅಲ್ಲಾಸಿನೇ ಹೋಗೋದು. ಆ ಗಾಡಿಗಳೆಲ್ಲ ಇದ್ರೆ ನೋಡ್ಕೊಂಡು ಹೋಗೋಣ. ಹಾಂ, ಅಲ್ಲೇನೆ ಹೋಗ್ಬೇಕು, ನೋಡೋಣ ಬರ್ರಿ. ಇವು ಸ್ವಲ್ಪ ಯಾಕೋ ಕಿ ಫುಲ್ ಕಿತ್ತಾಕ್ಬಿಡ್ಬೇಕು, ಇದೆಲ್ಲ ಹೊಂಟೋಗ್ಬಿಟ್ಟವೆ ಮೇಲ್ಗಡೆ ಸುತ್ತಿರೋದು. ಅದು ಯಾಕೆ ಎದ್ಬಿಟ್ಟು ಕೈಕಾಲ ಚುಚ್ಕೊಂತ ಇದೆ, ಅದಕ್ಕೆ ಸದ್ಯಕ್ಕೆ ಟೇಪ್ ಹೊಡೆದಿದ್ದೀನಿ. ಎಲ್ಲರೂ ನೀಟಾಗಿರೋದು ಹಾಕ್ಸ್ಬೇಕು ಹೊಸದು. ಟಿ ಬಿ ಕ್ರಾಸಿಂದ ರೈಟ್ ತಗೊಂಬಂದರೆ I I H R road ಇದು. ಗಾಡಿಗಳಿಲ್ಲ ಗುರು ಇಲ್ಲಿ, ಇಲ್ಲ ಗಾಡಿಗಳಿಲ್ಲ, ಎಲ್ಲ ಹೋಗಿದ್ದೆ ಲೈನ್ ಮೇಲೆ ಹೋಗಿರ್ತವೆ, ಇಲ್ಲಾಂದ್ರೆ ಇಲ್ಲೇ ನಿಂತಿರೋವು. ಎಷ್ಟು ವರ್ಷದಿಂದ ಇದೀನಿ ಗುರು ಏರಿಯಾದಲ್ಲಿ ನಾನು, ಸಿಕ್ಕಾಪಟ್ಟೆ ಏಳು ಎಂಟು ವರ್ಷ ಇದೇ ಏರಿಯಾದಲ್ಲಿ, ಎಂಟು ವರ್ಷದ ಮೇಲೆ ಆಯ್ತು ಅನ್ಸುತ್ತೆ. ಆಂಜನೇಯ ಸ್ವಾಮಿ, ನಾನು ಯಾವಾಗಲೂ ಇಲ್ಲಿ ಬರ್ತಾ ಇದ್ದೆ. ಇದೊಂದು ಜಾಗ ನನಗೆ ಫೇವ್ರೇಟ್ ಹೆಸರುಘಟ್ಟದಲ್ಲಿ. ಟಿ ಬಿ ಕ್ರಾಸಿಂದ ರಾಜನಗುಂಟೆ ಕಡೆಗೆ ಹೋಗ್ಬೇಕಾ ಸಿಗುತ್ತೆ. ಆ ಕಡೆ ಈ ಕಡೆ ಮರಗಳು, ಮಧ್ಯದಲ್ಲಿ ರೋಡು. ನೀನು ಹತ್ತತ್ರ ದೇವನಹಳ್ಳಿ ಹತ್ರ ಬಂದೆ, ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಸೋನೆ ಥರ ಈಗ ಮತ್ತೆ ಕಡಿಮೆ ಆಯಿತು.
ಹಂಗೆ ಸೀದಾ ಗ್ಯಾರೇಜ್ ಹತ್ರ ಬಂದ್ಬಿಟ್ಟೆ. ಏನು ಜಾಯಿಂಟು ಸೌಂಡ್ ಬರ್ತಾಯಿತ್ತು, ಅದು ಸ್ಟಾರ್ ಹೋಗಿರೋದು. ಆ ಸ್ಟಾರ್ನ ಚೇಂಜ್ ಮಾಡಬೇಕು. ಸ್ಟಾರ್ ತರಕ್ಕೆ ಹೋಗಿದ್ದಾರೆ. ತಗೊಂಬಂದ ತಕ್ಷಣ ರೆಡಿ ಮಾಡಿಸ್ಕೊಂಬಿಟ್ಟು ಇಲ್ಲಿಂದ ಹೋಗೋಣ. ಹೋಗ್ಬಿಟ್ಟು ನಾಳೆ ಲೋಡ್ ಮಾಡೋದ್ರಾಗುತ್ತೆ. ಇದೇನೆ ಸ್ಟಾರ್ ಹೋಗಿರೋ ಸ್ಟಾರು. ಲೇತಿಗೆ ಕೊಟ್ಬಿಟ್ಟು ಲೇತಿಂದ ಪ್ರೆಸ್ ಮಾಡಿಸ್ಕೋಬೇಕು. ಹೊಸ ಲೆತ್ತು ಹೊಸದನ್ನು ಸ್ಟಾರು ಅವರು ಫಿಟ್ ಮಾಡ್ತಾಯಿದ್ದಾರೆ. ಎಷ್ಟಿದೊಂದು ಸ್ಟಾರ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಐತೆ ನೋಡ್ರಿ ರೇಟು. <laughs> ಸಣ್ಣ ಸಣ್ಣ ಪಾರ್ಟ್ಸ್ಗೆ ಎಷ್ಟೊಂದು ದುಡ್ಡು. ಆಲ್ರೆಡಿ ಫಿಟ್ಟಿಂಗ್ ಮಾಡಾಗೈತೆ. ಇನ್ನೇನು ಗಾಡಿ ತಗೊಂಡ್ಬಿಟ್ಟು ಫ್ಯಾಕ್ಟ್ರಿ ಹತ್ರ ಹೋಗ್ತೀನಿ. ಸರಿ ಸ್ನೇಹಿತರೆ, ನಾನು ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.